God bless you, India, Indian people.
Thank you very much.
Thank you very much, all the India.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಗಿಯಲು ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈ ವರ್ಷದಲ್ಲಿ ಅಂತಾರಾಷ್ಟ್ರೀಯವಾಗಿ ಬಹಳಷ್ಟು ಬೆಳವಣಿಗೆ ಆಗಿದೆ. ಮರೆಯಲಾಗದ ಘಟನೆಗಳು ನಡೆದಿದೆ. ಭಾರತಕ್ಕೆ ಅತ್ಯಂತ ಹೆಮ್ಮೆಯ ವರ್ಷವೂ ಹೌದು. ಇದೀಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಕೆಲವು ಪ್ರಮುಖ ಘಟನೆಗಳನ್ನ, ಅಂದ್ರೆ ಅಂತಾರಾಷ್ಟ್ರೀಯವಾಗಿ ನಡೆದಂತಹ ಪ್ರಮುಖ ಘಟನೆಗಳನ್ನ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ಟರ್ಕಿ ಸಿರಿಯಾ ಭೂಕಂಪ. ಫೆಬ್ರವರಿಯಲ್ಲಿ ಟರ್ಕಿ ಮತ್ತು ಸಿರಿಯಾ ಪ್ರಬಲ ಭೂಕಂಪಗಳನ್ನು ಎದುರಿಸಿತು. ಏಳು ಪಾಯಿಂಟ್ ಎಂಟು ತೀವ್ರತೆಯ ಆರಂಭಿಕ ಭೂಕಂಪನವು ಮುಂಜಾನೆ ನಾಲ್ಕು ಹದಿನೈದಕ್ಕೆ ಅಪ್ಪಳಿಸಿತು. ನಂತರ ಒಂದು ಇಪ್ಪತ್ನಾಲ್ಕಕ್ಕೆ ಏಳು ಪಾಯಿಂಟ್ ಐದರ ತೀವ್ರತೆಯ ಎರಡನೇ ಭೂಕಂಪನವು ಕಟ್ಟಡದ ಕುಸಿತಗಳಿಗೆ ಕಾರಣವಾಗಿದ್ದು ಮಾತ್ರವಲ್ಲದೆ ಪ್ರಾಣಹಾನಿ ಕೂಡ ಸಂಭವಿಸಿತು. ಈ ಭೂಕಂಪದಿಂದಾಗಿ ಟರ್ಕಿಯಲ್ಲಿ ಐವತ್ತೊಂಬತ್ತು ಸಾವಿರ ಮತ್ತು ಸಿರಿಯಾದಲ್ಲಿ ಎಂಟು ಸಾವಿರ ಜನರು ಸಾವನ್ನ ಕಂಡ್ರು. ಭಾರತ ಕೂಡ ಟರ್ಕಿ ಹಾಗೂ ಸಿರಿಯಾಗೆ ಭೂಕಂಪ ಸಂದರ್ಭದಲ್ಲಿ ಸಹಾಯವನ್ನ ಮಾಡ್ತು.
God bless you, India, Indian people.
Thank you very much.
Thank you very much, all the India.
California Monterey Park shooting. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಇಪ್ಪತ್ತೊಂದರಂದು ಯುನೈಟೆಡ್ ಸ್ಟೇಟ್ಸ್ನ ಕ್ಯಾಲಿಫೋರ್ನಿಯಾದ ಮಾಂಟರಿ ಪಾರ್ಕ್ನಲ್ಲಿ ಸಾಮೂಹಿಕ ಗುಂಡಿನ ದಾಳಿ ನಡೆದಿತ್ತು. ಅಲ್ಲಿ ಎಪ್ಪತ್ತೆರಡು ವರ್ಷದ ಬಂದೂಕುದಾರಿ ಹನ್ನೊಂದು ಜನರನ್ನ ಸಾಯಿಸಿದ್ರೆ ಒಂಬತ್ತು ಮಂದಿ ಗಾಯಗೊಂಡ್ರು. ಮರುದಿನ ಟೊರೆನ್ಸ್ನಲ್ಲಿ ಪೊಲೀಸರೊಂದಿಗಿನ ಘರ್ಷಣೆಯ ಸಮಯದಲ್ಲಿ ಅವರು ತಾವು ಗುಂಡು ಹಾರಿಸಿಕೊಂಡು ಮೃತಪಟ್ಟಿದ್ರು. ಎಕ್ಸ್ ಆಗಿ ಬದಲಾದ Twitter. Tech billionaire Elon Musk ಕಳೆದ ವರ್ಷ ಟ್ವಿಟರ್ ಅನ್ನ ಖರೀದಿಸಿದ್ರು ಮತ್ತು ಅದರ ಹೆಸರನ್ನ ಎಕ್ಸ್ ಅಂತ ಬದಲಾಯಿಸಿದ್ರು. ಅವರು ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಪ್ರತಿ ಷೇರಿಗೆ ನಿರ್ದಿಷ್ಟ ಬೆಲೆಗೆ ಖರೀದಿಸೋದಾಗಿ ಹೇಳಿದ್ರು. ಆದರೆ ಜುಲೈ ವೇಳೆಗೆ ಅವರು ಹಿಂದೆ ಸರಿಯಲು ಬಯಸಿದ್ರು. ಕೆಲವು ಏರಿಳಿತಗಳ ನಂತರ ಅಕ್ಟೋಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಅಧಿಕೃತವಾಗಿ ಟ್ವಿಟರ್ನ ಮಾಲೀಕರಾದ್ರು. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಸ್ಕ್ ಟ್ವಿಟರ್ ಅನ್ನ ಎಕ್ಸ್ ಆಗಿ ಬದಲಾಯಿಸಲು ಪ್ರಾರಂಭಿಸಿದ್ರು ಮತ್ತು ಫೋನ್ಗಳಲ್ಲಿ ಅದರ ಲೋಗೋವನ್ನ ಬದಲಾಯಿಸಿದ್ರು. Israel ಮೇಲೆ ಹಮಾಸ್ ದಾಳಿ. ಅಕ್ಟೋಬರ್ ಏಳರ ಬೆಳಿಗ್ಗೆ ಪ್ಯಾಲೆಸ್ತೀನಿಯನ್ ಉಗ್ರಗಾಮಿ ಗುಂಪು ಹಮಾಸ್ Israel ಮೇಲೆ ದೊಡ್ಡ ದಾಳಿಯನ್ನು ನಡೆಸಿತು. ಇದರ ಬೆನ್ನಲ್ಲಿಯೇ Israel ಹಮಾಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡೋದಾಗಿ ಪಣವನ್ನ ತೊಟ್ಟು ವಾಯು ದಾಳಿ ಆರಂಭ ಮಾಡ್ತು. ಈಗಲೂ ಕೂಡ ಯುದ್ಧ ನಡೀತಾನೆ ಇದೆ.
ಇನ್ನು ಭಾರತ ವಿಶ್ವದಲ್ಲಿಯೇ ಗರಿಷ್ಠ ಜನಸಂಖ್ಯೆಯ ದೇಶ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತವು ಚೀನಾವನ್ನ ಮೀರಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ದೇಶವಾಯಿತು. ಅಂದಾಜು ಒಂದು ಪಾಯಿಂಟ್ ನಾಲ್ಕು ಮೂರು ಶತಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಮುಂಬರುವಂತಹ ದಶಕಗಳಲ್ಲಿ ಭಾರತವು ಈ ಸ್ಥಾನಮಾನವನ್ನ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ದೇಶವಾಗಿ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆಗಳು ಹೇಳಿವೆ. ಫ್ರೆಡ್ಡಿ ಸೈಕ್ಲೋನ್ ಅವಾಂತರ ಇದು ಇತಿಹಾಸದಲ್ಲಿ ದೀರ್ಘಕಾಲ ದಾಖಲಾದ ಉಷ್ಣವಲಯದ ಚಂಡಮಾರುತವಾಗಿದೆ. ಇದು ಮಲಾವಿ, ಮೊಜಾಂಬಿಕ್ ಮತ್ತು ನೈಋತ್ಯ ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಒಂದು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಸಾವುಗಳಿಗೆ ಕಾರಣವಾಗಿತ್ತು. ಟೈಟಾನ್ ಸಬ್ಮರ್ಸಿಬಲ್ ದುರಂತ. ಜೂನ್ ಹದಿನೆಂಟರಂದು ಐದು ಜನರನ್ನು ಹೊತ್ತೊಯ್ದಂತಹ ಟೈಟಾನ್ ಎಂಬ ಸಬ್ಮರ್ಸಿಲ್ ಕೆನಡಾದ ನ್ಯೂ ಫೌಂಡ್ ಲ್ಯಾಂಡ್ ಕರಾವಳಿಯ ಬಳಿ ಉತ್ತರ ಅಟ್ಲಾಂಟಿಕ್ ಸಾಗರದಲ್ಲಿ ಸಮುದ್ರದ ಆಳದಲ್ಲಿ ಕಣ್ಮರೆಯಾಯಿತು. ಟೈಟಾನಿಕ್ ಶಿಪ್ ಮುಳುಗಿದಂತಹ ಸ್ಥಳಕ್ಕೆ ಧುಮುಕಿದಂತಹ ಸಬ್ಮರೀನ್ ಒಂದು ಗಂಟೆ ನಲವತ್ತೈದು ನಿಮಿಷಗಳಷ್ಟರಲ್ಲಿ ಸಂವಹನವನ್ನು ಕಳೆದುಕೊಳ್ತು. ಸಾಕಷ್ಟು ಹುಡುಕಾಟದ ಬಳಿಕ ಇದರಲ್ಲಿದ್ದಂತಹ ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಘೋಷಣೆಯನ್ನ ಮಾಡಲಾಯಿತು. ಜಿ ಟ್ವೆಂಟಿ ಆಯೋಜಿಸಿದಂತಹ ಭಾರತ. ಭಾರತವು ತನ್ನ ಚೊಚ್ಚಲ ಜಿ ಟ್ವೆಂಟಿ ನಾಯಕರ ಶೃಂಗಸಭೆಯನ್ನ ಸೆಪ್ಟೆಂಬರ್ ಒಂಬತ್ತು ಹತ್ತರಂದು ಆಯೋಜಿಸಿತು. ಶೃಂಗಸಭೆಯಲ್ಲಿ ಯುಎಸ್ ಅಧ್ಯಕ್ಷ ಬೈಡನ್, ಕೆನಡಾದ ಟ್ರುಡೋ ಮತ್ತು ಬ್ರಿಟಿಷ್ ಪಿಎಂ ರಿಷಿ ಸುನಕ್ ಸೇರಿದಂತೆ ವಿವಿಧ ಸರ್ಕಾರಗಳ ನಲವತ್ಮೂರು ಮುಖ್ಯಸ್ಥರು ಭಾಗವಹಿಸಿದ್ರು. ಆದಾಗ್ಯೂ ಕೂಡ Russia ಅಧ್ಯಕ್ಷ Vladimir Putin ಮತ್ತು ಚೀನಾದ ಅಧ್ಯಕ್ಷ she Jinping ಅವರು ಕಾರ್ಯಕ್ರಮಕ್ಕೆ ಗೈರಾಗಿದ್ರು. ಇನ್ನು Russia ಯುಕ್ರೇನ್ ಯುದ್ಧ ಇದು ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪ್ರಾರಂಭವಾದರೂ ಕೂಡ ಯುದ್ಧ ಎಳಿತಲೇ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಒಂದು ವರ್ಷವನ್ನ ಪೂರ್ಣಗೊಳಿಸಿತು. ಈ ಅವಧಿಯಲ್ಲಿ Russia ಮತ್ತು ಯುಕ್ರೇನ್ನ ಲಕ್ಷಾಂತರ ಸೈನಿಕರು ಸಾವನ್ನಪ್ಪಿದ್ರು ಮತ್ತು ಅನೇಕ ಜನರು ಗಾಯಗೊಂಡ್ರು. ಸದ್ಯದ ಪರಿಸ್ಥಿತಿ ನೋಡಿದ್ರೆ Russia ಯುಕ್ರೇನ್ ಯುದ್ಧ ಮುಗಿಯುವ ಹಂತದಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಸುಡಾನ್ ಸಶಸ್ತ್ರ ಪಡೆಗಳು ಎಸ್ ಎಫ್ ಎ ಮತ್ತು ಅರಸೇನಾ ಕ್ಷಿಪ್ರ ಬೆಂಬಲ ಪಡೆಗಳು ಆರ್ ಎಸ್ ಎಫ್ ನಡುವಿನ ಹಿಂಸಾತ್ಮಕ ಸಂಘರ್ಷವು ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾರಂಭವಾಯಿತು. ಈ ಅವಧಿಯಲ್ಲಿ ಆರ್ ಎಸ್ ಎಫ್ ಸುಡಾನ್ನ ಅನೇಕ ಸರ್ಕಾರಿ ಸೈಟ್ಗಳ ಮೇಲೆ ದಾಳಿ ಮಾಡಿತು. ಇದು ಕಾರ್ಟೂಮ್ ಮತ್ತು ಡಾರ್ಫರ್ನಲ್ಲಿ ತೀವ್ರವಾದ ಹೋರಾಟಕ್ಕೆ ಕಾರಣವಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಎಫ್ ಎ ಮತ್ತು R S F Omar al Bashir ಅವರನ್ನ ಅಧಿಕಾರದಿಂದ ಹೊರಹಾಕಲು ಪ್ರತಿಜ್ಞೆಯನ್ನ ಮಾಡಿದ್ವು. ಆದ್ರೆ ನಂತರ ತಮ್ಮ ತಮ್ಮಲ್ಲೇ ಜಗಳವನ್ನ ಆರಂಭಿಸಿದ್ರು. ಈ ಅವಧಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. ಆಪರೇಷನ್ ಕಾವೇರಿಯ ಸಹಾಯದಿಂದ ಭಾರತ ಸರ್ಕಾರವು ಸುಡಾನ್ನಲ್ಲಿ ಸಿಲುಕಿಕೊಂಡಿದ್ದಂತಹ ಮೂರು ಸಾವಿರದ ಎಂಟುನೂರ ಅರವತ್ತೆರಡು ನಾಗರಿಕರನ್ನ ದೇಶದಿಂದ ಸ್ಥಳಾಂತರಿಸಿತು. ಪ್ರಿನ್ಸ್ ಆಫ್ ವೇಲ್ಸ್ ಚಾರ್ಲ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಆರರಂದು ವೆಸ್ಟ್ ಮಿನಿಸ್ಟರ್ ಅಬ್ಬೆಯಲ್ಲಿ ಯುನೈಟೆಡ್ ಕಿಂಗ್ಡಮ್ನ ರಾಜನಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಣಿ ಎಲಿಜಬೆತ್ ಟು ಅವರ ಮರಣದ ನಂತರ ಪ್ರಿನ್ಸ್ ಆಫ್ ವೇಲ್ಸ್ ಚಾರ್ಲ್ಸ್ ಅಧಿಕಾರವನ್ನು ಸ್ವೀಕರಿಸಿದ್ರು. ಭಾರತದ ಪರವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಗವಹಿಸಿದ್ರು. ಈ ಪಟ್ಟಾಭಿಷೇಕ ಸಮಾರಂಭಕ್ಕೆ ಪ್ರಪಂಚದಾದ್ಯಂತದ ಜನರನ್ನ ಆಹ್ವಾನಿಸಲಾಯಿತು. ಉತ್ತರ ಕೊರಿಯಾ ನಾಯಕ ಮತ್ತು ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Russia ಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ Russia ಅಧ್ಯಕ್ಷ Vladimir Putin ಅವರಿಗೆ ಆತಿಥ್ಯ ನೀಡಿದ್ರು. ಇಬ್ಬರು ತಮ್ಮ ಸ್ನೇಹವನ್ನ ಜಗತ್ತಿಗೆ ತೋರಿಸಿದ್ರು. ಈ ಸಮಯದಲ್ಲಿ ಯುಕ್ರೇನ್ ಯುದ್ಧಕ್ಕಾಗಿ Russia ಕ್ಕೆ ಶಸ್ತ್ರಾಸ್ತ್ರಗಳನ್ನು ಪೂರೈಸುವುದಾಗಿ ಉತ್ತರ ಕೊರಿಯಾ ಭರವಸೆಯನ್ನು ನೀಡಿತು. ಇದಕ್ಕೆ ಪ್ರತಿಯಾಗಿ Russia ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಹಂಚಿಕೊಳ್ಳಲು ಭರವಸೆಯನ್ನ ನೀಡಿತು. Chandrayaan three success. Chandrayaan three lander ಚಂದ್ರನ ಈ ವರ್ಷದ ಆಗಸ್ಟ್ ಇಪ್ಪತ್ತ್ ಮೂರರಂದು ಚಂದ್ರನ ಮೇಲೆ ಯಶಸ್ವಿಯಾಗಿ ಲ್ಯಾಂಡ್ ಆಯಿತು. ಭಾರತ ಅಂದುಕೊಂಡಂತೆ ಈ ಯೋಜನೆಯಲ್ಲಿ ಯಶಸ್ವಿಯಾಯಿತು. ಈ ಮೂಲಕ ಚಂದ್ರನ ಮೇಲೆ ಲ್ಯಾಂಡರ್ ಇಳಿಸಿದ ನಾಲ್ಕನೇ ಗಣ್ಯ ರಾಷ್ಟ್ರಗಳ ಸಾಲಿಗೆ ಭಾರತ ಕೂಡ ಸೇರ್ಪಡೆಯಾಗಿದೆ. ಸಂಜೆ ಸರಿಯಾಗಿ ಆರು ಗಂಟೆ ನಾಲ್ಕು ನಿಮಿಷಕ್ಕೆ isro ಸಂಸ್ಥೆಯ Chandrayaan three ಲ್ಯಾಂಡರ್ ವಿಕ್ರಮ್ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿಯಾಗಿ ಇಳಿದಿತು. ಜುಲೈ ಹದಿನಾಲ್ಕರ ಮಧ್ಯಾಹ್ನ ಎರಡು ಮೂವತ್ತೈದಕ್ಕೆ ಶ್ರೀಹರಿಕೋಟಾದ ಸತೀಶ್ ಧವನ್ ಉಡ್ಡಯನ ಕೇಂದ್ರದಿಂದ ಭಾರತದ Chandrayaan 3 launch ಆಗಿತ್ತು. ಮೂರು ಸಾವಿರದ ಒಂಬೈನೂರು ಕೆಜಿ ತೂಕದ ಬಾಹ್ಯಾಕಾಶ ನೌಕೆ ರೋವರ್ ಅನ್ನ ಹೊತ್ತಂತಹ ರಾಕೆಟ್ ಯಶಸ್ವಿಯಾಗಿ ಚಂದ್ರನ ಕಕ್ಷೆಯನ್ನು ಪ್ರವೇಶ ಮಾಡ್ತು. ಇಡೀ ಜಗತ್ತು ಭಾರತವನ್ನ ತಿರುಗಿ ನೋಡುವಂತೆ ಚಂದ್ರನ ಮೇಲೆ ತನ್ನ ಲ್ಯಾಂಡರ್ ಅನ್ನ ಇಳಿಸಿದೆ ಭಾರತದ isro ಸಂಸ್ಥೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೂ ಅನೇಕ ಡೆವಲಪ್ಮೆಂಟ್ಗಳು ನಡೆದಿದೆ. ಆದರೆ ಕೆಲವೊಂದು ಮುಖ್ಯವಾದ ಡೆವಲಪ್ಮೆಂಟ್ಗಳನ್ನ ಒಂದು ಕ್ವಿಕ್ ಆಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಆಗಿತ್ತು. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.